ತುಂಬಾ ದೇವಿನ ಪೂಜೆ ಮಾಡ್ತಿದ್ಲು ಅಂತ ಇಟ್ಕೊಳ್ಳಿ, ಅಥವಾ ತುಂಬಾ ಗುರುಭಕ್ತಿಯನ್ನೇ ಇಟ್ಕೊಂಡು ರಾಘವೇಂದ್ರ ಸ್ವಾಮಿನೇ ಪೂಜೆ ಮಾಡ್ತಿದ್ರು ಅಂತ ಇಟ್ಕೊಳ್ಳಿ, ಅಥವಾ ಶಿವನ್ನೇ ಪೂಜೆ ಆ ಭಕ್ತರನ್ನ ಯಾರಾದ್ರೂ ನೋಯಿಸಿದ್ರು ಅಥವಾ ಅವ್ರ ಹತ್ರ ಕಿತ್ಕೊಂಡು ಹೋದ್ರು, ಯಾರೋ ಅತ್ಯಾಚಾರ ಮಾಡಿದ್ರು, ಬಂದ್ರು, ನಂಬಿಕೆ ದ್ರೋಹ ಮಾಡಿದ್ರು, ಅದೆಲ್ಲ ಅವರು ನೀನು ಶಾಪ ಬಾಯಲ್ಲೂ ಹಾಕೋದ್ ಬೇಡವಂತೆ.
ಹ್ಮ್. ಹ್ಮ್.
ಒಂದ್ ಮೂಲೆಯಲ್ಲಿ ಕೂತ್ಕೊಂಡು ನೀವ್ ಹತ್ಕೊಂಡ್ಬಿಡ್ತೀರಾ ನೋಡಿ, ಸುಮ್ನೆ ಹಿಂಗ್ ನೋಡ್ಕೊಂಡೇನೆ ನನ್ನ ಈ ತರ ಹೀಯಾಳ್ಸಿದ್ನ ಅಂತ ನೋವು ಮಾಡ್ಕೊಂಡು ನೀವು ಉಸೂರ್ ಅಂತ ಒಂದ್ ಉಸಿರು ಬಿಟ್ಟು ನೀವು ಕಣ್ಣೀರ್ ಹಾಕಿದ್ರೇನೆ ಸಾಕು, ನೇಚರು ಅಕೌಂಟಿಂಗ್ ತಗೋತಾ ಇರತ್ತೆ.
ಹ್ಮ್.
ನೀನೇನು ಹೇಳೋದೇ ಬೇಡ ಬಾಯಲ್ಲಿ, ಅವ್ನು ಹಾಳಾಗೋಗ್ಲಿ, ಅವ್ನ್ ಹಿಂಗಾಗ್ಲಿ, ಅವ್ನ್ ಹಂಗಾಗ್ಲಿ ಅಂತ ಏನು ಹೇಳೋದೇ ಬೇಡವಂತೆ.
ಹ್ಮ್.
ನಿಮ್ ಮನಸ್ಸು ನೊಂದ್ಕೊಳತ್ತೆ ನೋಡಿ, ನಿಮ್ ಆತ್ಮ ನೋವು ಪಟ್ಕೊಂಡು ಮನಸ್ಸು ನೋವು ಪಟ್ಕೊಳತ್ತಲ್ಲ, ಆ ಎನರ್ಜಿ ಹೋಗಿ ಅವ್ರಿಗೆ ಕೊಡತ್ತೆ ಕೊಡತ್ತೆ ಅಷ್ಟಿಷ್ಟಲ್ಲ.
ಹ್ಮ್.
ನಾನೇನ್ ಮಾಡ್ತೀನಿ, ನನ್ಗೇನ್ ಹಂಗ್ ನೋವು ಮಾಡಿದ್ರೆ ಹೋಗಿ ನಮ್ ದೇವಿಗೆ ಸಾಷ್ಟಾಂಗ ನಮಸ್ಕಾರ ಹಾಕ್ತೀನಿ. ಆಮೇಲೆ ಕೆಲವು ಸತಿ ನಾವು ಕೋಪ ಮಾಡ್ಕೊಂಡು ಶಾಪ ಹಾಕ್ತಿವಿ, ಹಾಕ್ಲೇಬೇಕು. ಯಾಕೆಂದ್ರೆ ಆ ಬೌಂಡ್ರಿ ಒಂದ್ ಲೆವೆಲ್ನ ಮೀರಿ ನಿನಗೆ ಹೌಹಾರಿ ಏನೋ ಒಂದ್ ತೊಂದರೆ ಕೊಡಕ್ ಬಂದ್ರು ಅಂತ ಇಟ್ಕೊಳ್ಳಿ, ಅವಾಗ ಯಾರು ಸುಮ್ನಿರಲ್ಲ. ಈಗ ನಮ್ಗೊಂದ್ ಬೌಂಡ್ರಿ ಮೀರ್ ಬಂದ್ ಹಾವು ಕಚ್ಚತ್ತೆ ಅಂದ್ರೆ ನೀವು ಹಾವನ್ ದೂರ ತಳ್ಳಕ್ ಏನೋ ಒಂದ್ ಮಾಡೇ ಮಾಡ್ತೀರಾ.
ಹ್ಮ್.
ಆ ರೀತಿ ಶಾಪಗಳು ಖಂಡಿತ ತಟ್ಟತ್ತೆ, ತಟ್ಟದೇ ಇರಕ್ ಸಾಧ್ಯನೇ ಇಲ್ಲ. Because It's ನಾವೆಲ್ಲ ಈ ನೇಚರು, ವೈಜ್ಞಾನಿಕವಾಗಿಯೂ ಕೂಡ ಎನರ್ಜಿ ನಿಮ್ಗೆ ಯಾವ್ದೋ ಒಂದು ಮಲಿನತೆಯ ವಾಸನೆ.
hmm. ಹ್ಮ್.